ಒಂದ್ಸರಿ ಒಬ್ಬ ತೀರ್ಥಯಾತ್ರೆಗಂತ ಹೋಗಿರ್ತಾನೆ. ಅಲ್ಲೊಂದು ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿರುತ್ತೆ. ರಾತ್ರಿ ಹನ್ನೆರಡು ಗಂಟೆ, ದೇವಿ ದೇವಸ್ಥಾನ ಐದು ಮೈಲಿ ದೂರ ಇದೆ. ಅವ್ನು ಅಂದ್ಕೊಳ್ತಾನೆ, ಈಗ ನಾನು ಹೊರಗಡೆ ಹೊರಟು ಹೊರಡೋಕೆ ಶುರು ಮಾಡಿದ್ರೆ, ಹತ್ತೋಕೆ ಶುರು ಮಾಡಿದ್ರೆ ಬೆಳಗ್ಗೆ ಒಂದು ಐದು ಗಂಟೆ ಆರು ಗಂಟೆ ಹಂಗೆ ರೀಚ್ ಆಗ್ಬಿಡ್ತೀನಿ, ರಶ್ ಇರೋದಿಲ್ಲ, ಒಳ್ಳೆ ದರ್ಶನನೂ ಆಗುತ್ತೆ, ಹೊರಟ್ಬಿಡೋಣ ಅಂತ ಹೊರಡ್ತಾನೆ. ಹೊರಗಡೆ ಬರ್ತಾನೆ, ಬಹಳ ಕತ್ತಲಿರುತ್ತೆ. ಅಯ್ಯೋ, ನನ್ನ ಹತ್ರ ಬೆಳಕು ಬೇರೆ ಇಲ್ವೇ, ಹೇಗೆ ಹತ್ತೋದು ಅನ್ಬೇಕಾದ್ರೆ ಒಬ್ಬ ಲಾಟಿನ ಇಟ್ಕೊಂಡು ಬರ್ತಾ ಇರ್ತಾನೆ. ಏನಾಯ್ತು ಅಂತ ಅವ್ನು ಇವನು ಕೇಳ್ತಾನೆ. ಅವ್ನು ಹೇಳ್ತಾನೆ, ನಾನು ಹತ್ತಬೇಕು, ದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು, ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ ಬಾ ಅಂತ ಹೇಳ್ತಾನೆ. ಅವ್ನು ಹೇಳ್ತಾನೆ, ಅಲ್ಲ ನಾನು ಬರ್ತೀನಿ, ಆದ್ರೆ ನಿನ್ ಲಾಟಿನ ಬೆಳಕು ಅಷ್ಟೊಂದಿಲ್ಲ, ಬರೀ ಐದು ಮೀಟರ್ ಕಾಣಿಸ್ತಾ ಇದೆ, ನಾನು ಐದು ಮೈಲಿ ಹತ್ತಬೇಕು ಅಂತ. ಐದು ಮೀಟರ್ ಕಾಣಿಸಿದ್ರೆ ಸಾಕು, ಐದು ಮೀಟರ್ ಹೋದ್ಮೇಲೆ ಮಿಕ್ಕಿದ ಐದು ಮೀಟರ್ ಕಾಣುತ್ತೆ, ಹಂಗೆ ಹತ್ಕೊಂಡು ಹೋಗ್ಬಿಡ್ಬೋದು ಬಾ ಅಂತ. ಹೋಗ್ತಾರೆ, ಐದು ಮೈಲಿ ಹತ್ತುತ್ತಾರೆ, ದರ್ಶನನೂ ಚೆನ್ನಾಗಾಗತ್ತೆ. ಜೀವನದಲ್ಲಿ ನಮಗೆ ಎಲ್ಲಿಂದಾರು ಹೊರಡಬೇಕಾದ್ರೆ ಅಯ್ಯೋ ಕೊನೆಯಲ್ಲಿ ಏನಾಗತ್ತೆ, ರಸ್ತೆ ಹೇಗಿರುತ್ತೆ ಎಲ್ಲ ಗೊತ್ತಾಗಬೇಕು. ಇಲ್ಲ ಅಂತಂದ್ರೆ ನಾವು ಹೊರಡೋಕೆ ಒಪ್ಪೋದಿಲ್ಲ. ತಪ್ಪು. ಅದೆಷ್ಟೋ ಸಾವಿರ ಮೈಲಿಗಳ ಜರ್ನಿ, ಪ್ರಯಾಣ ಸ್ಟಾರ್ಟ್ ಆಗೋದೇ ಮೊದಲನೇ ಹೆಜ್ಜೆಯಿಂದ. ಮೊದಲನೇ ಹೆಜ್ಜೆ ಇಡೋದು ಮುಖ್ಯ. ನಂಗೆ ರಸ್ತೆಯಲ್ಲಿ ಏನೇನಾಗಿದೆ, ಕೊನೆಯಲ್ಲಿ ಏನಿದೆ ಅದೆಲ್ಲ ತಿಳ್ಕೊಂಡೇ ಹೊರಡ್ತೀನಿ ಅಂತಂದ್ರೆ ನಾನು ಯಾವತ್ತೂ ನನ್ನ ಯಾತ್ರೆ ಶುರು ಮಾಡೋಕೆ ಸಾಧ್ಯನೇ ಇಲ್ಲ. ಜೀವನದಲ್ಲಿ ನಿಮ್ಗೆ ಎಷ್ಟು ಗೊತ್ತಿದೆ ಅದ್ರ ಮೇಲೆ ಡಿಸಿಷನ್ ತಗೊಂಡು ನಿಮ್ಮ ಕೆಲಸ ಮಾಡೋಕೆ ಶುರು ಮಾಡಿ. ಆ ಕೆಲಸ ಮಾಡ್ತಿದ್ದಾಗೆ ಮಿಕ್ಕಿದ ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಕಾಯ್ತಾ ಕೂತ್ಕೋಬೇಡಿ, ಯಾತ್ರೆ ಶುರು ಮಾಡಿ. ಐದು ಮೀಟರ್ ಕಾಣಿಸಿದ್ರೆ ಸಾಕು, ಐದು ಸಾವಿರ ಮೈಲಿ ಅಲ್ಲ, ಇಡೀ ಜಗತ್ತನ್ನೇ ಸುತ್ತು ಬಿಡ್ಬೋದು. ಯೋಚನೆ ಮಾಡಿ.